ಲೋಕಸಭಾ ಚುನಾವಣೆಯ ಹೆಸರಿನಲ್ಲಿ ಕಳೆದ ಅನೇಕ ತಿಂಗಳ ರಾಜಕೀಯ ತಿಕ್ಕಾಟ, ಅಧಿಕಾರಿಗಳ ಓಡಾಟ, ಜನಸಾಮಾನ್ಯರ ಕುತೂಹಲ ಎಲ್ಲದಕ್ಕೂ ಅಂತ್ಯ ಹಾಡಲಾಗಿದೆ. ಚುನಾವಣೆಯ ಅಧಿಸೂಚನೆಯ ಬಳಿಕ ದಿನಾಂಕ ಪ್ರಕಟಣೆ, ಸಿದ್ಧತೆಗಳು ಎಂದೆಲ್ಲ ಆಡಳಿತ ಯಂತ್ರವೇ ಲೋಕಸಮರದಲ್ಲಿ ತೊಡಗಿಸಿಕೊಂಡಿತ್ತು. ಕೊನೆಗೂ ಫಲಿತಾಂಶ ಪ್ರಕಟವಾಗುವುದರೊಂದಿಗೆ ಎಲ್ಲ ತಾಕಲಾಟಗಳಿಗೂ ತೆರೆ ಬಿದ್ದಿದೆ. ಆದರೆ ಕೊಡಗು ಜಿಲ್ಲೆಯಲ್ಲಿ ನಿಂತ ನೀರಾಗಿರುವ ಸ್ಥಳೀಯ ಸಂಸ್ಥೆಗಳ ಪರಿಸ್ಥಿತಿ ಹಾಗೆಯೇ ಉಳಿದುಕೊಂಡಿದೆ. ನಗರಸಭಾಧ್ಯಕ್ಷೆ ಅನಿತಾ ಪೂವಯ್ಯ ಅವರ ಅಧಿಕಾರಾವಧಿ ಕಳೆದ ಏಪ್ರಿಲ್ ಇಪ್ಪತ್ತೊಂಬತ್ತಕ್ಕೆ ಮುಗಿದಿದೆ. ಮತ್ತೊಂದು ಚುನಾವಣೆಯವರೆಗೂ ನಗರಸಭೆಯು ಆಡಳಿತಾಧಿಕಾರಿಗಳ ಹಿಡಿತದಲ್ಲೇ ಇರುತ್ತದೆ. ಈಗೇನಿದ್ದರೂ ಅಧಿಕಾರಿಗಳದೇ ಅಧಿಕಾರ. ಚುನಾವಣೆಯಿಂದಾಗಿ ಹೊಸ ಅಧ್ಯಕ್ಷರ ಆಯ್ಕೆ ಮುಂದಕ್ಕೆ ಹೋಗಿರುವುದು ನಿಜ. ಈ ಮಧ್ಯೆ ಮುಂದಿನ ಅವಧಿಗೆ ಅಧ್ಯಕ್ಷರ ಮೀಸಲಾತಿಯು ಪ್ರಕಟವಾಗಬೇಕಿದೆ. ಇದಕ್ಕೂ ಮುನ್ನ ಅಧಿಕಾರಾವಧಿ ಮುಕ್ತಾಯವಾಗಿರುವ ಬಗ್ಗೆ ಜಿಲ್ಲಾಧಿಕಾರಿಗಳು ಸರ್ಕಾರಕ್ಕೆ ಮಾಹಿತಿ ನೀಡಬೇಕಿದೆ. ಚುನಾವಣೆ ಮುಗಿದಿರುವುದರಿಂದ ನೀತಿ ಸಂಹಿತೆಯನ್ನು ತೆರವುಗೊಳಿಸುವ ಬಗ್ಗೆ ಗುರುವಾರ ಚುನಾವಣಾ ಆಯೋಗವು ಕೇಂದ್ರ ಸಂಪುಟ ಕಾರ್ಯದರ್ಶಿ ಮತ್ತು ರಾಜ್ಯ ಮುಖ್ಯ ಕಾರ್ಯದರ್ಶಿಗಳಿಗೆ ಮಾಹಿತಿ ನೀಡಿದೆ. ಚುನಾವಣೆ ಹಿನ್ನೆಲೆಯಲ್ಲಿ ಕಳೆದ ಮೂರು ತಿಂಗಳ ಕಾಲ ನೀತಿ ಸಂಹಿತೆಯಿಂದಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಚಟುವಟಿಕೆಗಳು ಸ್ಥಗಿತಗೊಂಡಿದ್ದವು. ಈ ಅವಧಿಯಲ್ಲಿ ಆಡಳಿತಾಧಿಕಾರಿಗೆ ಸೀಮಿತ ಅಧಿಕಾರವಿತ್ತು. ಲೋಕಸಭಾ ಫಲಿತಾಂಶದ ಬಳಿಕವೂ ಪರಿಷತ್ ಚುನಾವಣೆ ಇದ್ದ ಕಾರಣ ಜೂನ್ ಆರರವರೆಗೆ ವಿಸ್ತರಣೆಯಾಗಿದ್ದ ನೀತಿ ಸಂಹಿತೆ ಇದೀಗ ತೆರವುಗೊಂಡಿದೆ. ಈ ಹಿನ್ನೆಲೆಯಲ್ಲಿ ಮಡಿಕೇರಿ ನಗರಸಭೆಗೆ ಹೊಸ ಅಧ್ಯಕ್ಷರ ಆಯ್ಕೆಗೆ ಮೀಸಲಾತಿ ಪ್ರಕಟಿಸಲು ಜಿಲ್ಲಾಧಿಕಾರಿಗಳು ಇಷ್ಟರಲ್ಲೇ ಸರ್ಕಾರಕ್ಕೆ ಶಿಫಾರಸು ಮಾಡುವ ನಿರೀಕ್ಷೆಯಿದೆ.